ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ಹಂಗನ ಸಪೋರ್ಟ್ ಮಾಡಿರಿ. ಬೆಳಗಿನ ನಾಷ್ಟಾಕ ಇಡ್ಲಿ ಮಾಡಿದ್ನಿ. ಇಡ್ಲಿನ ಯಾರೂ ಅಷ್ಟೊಂದು ಇಷ್ಟಪಡಂಗಿಲ್ಲ, ಅದಕ್ಕೆ ಸ್ವಲ್ಪನ ಮಾಡಿರ್ತನೂ, ಅಷ್ಟೊಂದು ಏನು ಮಾಡಿರಂಗಿಲ್ಲ. ಉಳಿದ್ರೂ ಚಲ್ಲೆ ಬಿಡೋದು, ಅದು ಖಾರ ಹಚ್ಚಿರು ತಿನ್ನಂಗಿಲ್ಲ, ಯಾರೂ ತಿನ್ನಂಗಿಲ್ಲ ಜಾಸ್ತಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ನಾಲ್ಕು ನಾಲ್ಕು ಬರುವಷ್ಟನ್ನು ಮಾಡಿಬಿಟ್ಟಿದ್ನಿ. ತಿಂದ್ರೆ ನಾನೇ ಇಷ್ಟಪಟ್ಟು ತಿನ್ನೋದು, ಅದು ಬಿಟ್ಟರೆ ಹುಡುಗರು ತಿನ್ನಂಗಿಲ್ಲ, ನಮ್ಮ ಮನೆಯವರು ತಿನ್ನಂಗಿಲ್ಲ ಇಡ್ಲಿ ಯಾಕೋ ಏನೋ. ವಿಶುಗೀಗ 2 ಇಡ್ಲಿ ಮತ್ತು ಚಟ್ನಿ ಬೇಕಂತ ಹೇಳಿದ್ದ, ಅದನ್ನ ಹಚ್ಕೊಟ್ನಿ. ನಮ್ಮ ಯಜಮಾನ್ರಿಗೆ ಟಿಫಿನ್ಕ ನಾಷ್ಟಾಕ ಬ್ಯಾರೇನ ಮಾಡಬೇಕು. ಅವರು ಇಡ್ಲಿ ದೋಸೆ ಅದೆಲ್ಲ ಕಟ್ಕೊಂಡು ಹೋಗಂಗಿಲ್ಲ. ಅವರಿಗೆ ಮತ್ತು ಚಪಾತಿ ಪಲ್ಯ ಏನು ಮೊಸರು ಚಟ್ನಿ ಎಲ್ಲ ಮಾಡಿ ಅವ್ರಿಗೆ ಟಿಫಿನ್ ಕಟ್ಟಿದ್ನಿ. ಬೆಳಗ್ಗೆ ಒಂದು ಗಜ ನಮ್ಗೆ ಓಡಾಟನ ಜಾಸ್ತಿ ಇರ್ತೈತಿ. ಅವ್ರಿಗೆ ಹೊರಗೆ ಕಳಿಸ್ಲಾರ್ದ ನಾವು ಒಳಗಿನ ಯಾವ ಕೆಲ್ಸಕ್ಕೂ ಹತ್ತಂಗಿಲ್ಲ. ಯಾಕಂದ್ರೆ ಹೆಲ್ಮೆಟ್ ಕೊಡಬೇಕು, ಕೈವಸ್ತ್ರ, ಗಾಡಿ ಚಾವಿ, ವಾಚ, ಇಯರ್ಫೋನ್, ಲಾಸ್ಟ್ ಇಯರ್ಫೋನ್ ಬಿಟ್ಟನ್ನು ನೋಡ್ರಿ, ಪೆನ್ ಇಟ್ಟನೆ ನೋಡ್ರಿ ಅಂಥೇಳಿ ಓಡಾಡಿಸ್ತಾರು. ಅದೆಲ್ಲೈತಿ ಇದೆಲ್ಲೈತಿ ಹುಡ್ಕೊತ ಕುಂಡಿರ್ತೀವಿ. ಅವರು ನಾಷ್ಟ ಮುಗಿಸ್ಕೊಂಡು ಆ ಟಿಫಿನ್ ಕಟ್ಕೊಂಡು ಅವ್ರನ್ನ ಹೊರಗಡೆ ಕಳಿಸ್ಬಿಟ್ಟು ನಾವು ಬಾಕಿ ಬೇರೆ ಕೆಲ್ಸಕ್ಕೆ ಹಾಕ್ತೀವಿ. ಯಾಕಂದ್ರೆ ನಾವು ಮಾಡೋ ಕೆಲಸನೂ ಅರ್ಧೋಟ ಉಳಿತೈತಿ, ಎಲ್ಲ ಕೈಯಾಗಿಂದ ಬಿಟ್ಟು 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 ಬರೋದಾಕೈತಿ. ಅದಕ್ಕೆ ಮತ್ತು ನಂದು ಟ್ರೈಪ್ಯಾಡ ಮತ್ತು ಸೆಲ್ಫಿ ಸ್ಟಿಕ್ ಎರಡೂ ಹಾಳಾಗಿದ್ದು. ನಿಜ ಹೇಳ್ಬೇಕಂದ್ರೆ ಆನ್ಲೈನ್ದಾಗ ತರಿಸಿದ್ದು ಜಲ್ದಿನ ಹಾಳಾಗಿಬಿಟ್ಟು. ಅದಕ್ಕೆ ನಾ ಮಾರ್ಕೆಟ್ಗೆ ಹೋಗಿ ಚಲೋ ಕ್ವಾಲಿಟಿ ಒಂದು ನೋಡಿ ನಾವೇ ತೊಗೊಂಬರ್ಬೇಕಂತ ಡಿಸೈಡ್ ಮಾಡಿದ್ದೀವಿ. ರಿಂಗ್ ಲೈಟ್ ಇಲ್ಲ, ನಾನು ರಿಂಗ್ ಲೈಟ್ ತೊಗೊಂಡಿಲ್ಲ ಇದುವರೆಗೂ. ವಿಡಿಯೋಗಳೆಲ್ಲ ಮಾಡೋಕೆ ಅನುಕೂಲ ಆಗ್ತೈತಿ ಅಂಥೇಳಿ ರಿಂಗ್ ಲೈಟ ಮತ್ತು ಸೆಲ್ಫಿ ಸ್ಟಿಕ್ಕ ಇವೆಲ್ಲನೂ ತರಬೇಕಂತ ವಿಶ್ ಓಮು ಹೇಳತ್ತಿದ್ದ. ಇತ್ತಂದ್ರೆ ಕೊಡು ಮಮ್ಮಿ, ಹಳೀದು ಸೆಲ್ಫಿ ಸ್ಟಿಕ್ ಇತ್ತು, ಭಾಳ ಹಳೀದ. ನಾವು 7-8 ವರ್ಷದ ಹಿಂದೆ ಜಮ್ಮು ಪಂಜಾಬ್ದಾಗ ಏನೋ ಇದ್ದಾಗ ತೊಗೊಂಡಿದ್ದೀವಿ. ಆ ಸೆಲ್ಫಿ ಸ್ಟಿಕ್ ಹಾಳಾಗಿ ಒಗೆದಿದ್ದೀವಿ. ಅದಕ್ಕೆ ಇವಾಗಿನ ಟ್ರೈಪ್ಯಾಡಿಗೆ ಅದನ್ನು ಜಾಯಿಂಟ್ ಮಾಡ್ತನು ನೋಡುನು ತಾನತ್ತಿದ್ದ, ಬರ್ತೈತಿಲ್ಲ ಆಂಬಲ್ ಅಂತೇಳಿ ನಾ ಹುಡ್ಕಾಕತ್ತಿದ್ನಿ ಅದನ್ನ. ಅದನ್ನು ಕೊಟ್ಟನೆ ಅಂದ್ರೆ ಅವ ಸೆಟ್ ಮಾಡಿ ಕೊಡ್ತಾನು. ಒಂದಷ್ಟು ರಿಪೇರಿಗಳನ್ನ ಏನಾರ ಇದ್ದು ಅಂದ್ರೆ ಮಾಡ್ತಾನವ, ಅವಂಗೂ ಟೈಮ್ ಪಾಸ್ ಆಗ್ತೈತಿ ಅಂತ. ಅವ ಇವಾಗಿಲ್ಲ, ಅವನು ಹಾಸ್ಟೆಲಿಗೆ ಹೋದ. ಅವನು ಇದ್ದಾಗಿನ ವಿಡಿಯೋಗಳು ಇವೆಲ್ಲನೂ ಅದನ್ನು ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೊಳತ್ತಿದ್ನಿ. ನಮ್ಮ ಯಜಮಾನ್ರು ಅಷ್ಟೇ ನಮಗೆ ಬಾಯ್ ಹೇಳಿಬಿಟ್ಟು ಡ್ಯೂಟಿಗೆ ಹೋದರು. ಅವ್ರು ಹೋದ್ಮೇಲೆನ ಈ ಕೆಲ್ಸಕ್ಕೆ ಹತ್ಬೇಕಂತೇಳಿ, ಯಾಕಂದ್ರೆ ವಿಶುನು ಅಷ್ಟೇ ಅವ್ರ ಪಪ್ಪಾಗ ಬಾಯ್ ಹೇಳಬೇಕಂತ ಇವಾಗ ಹಾಸಿಗೆ ಒಳಗಿಂದ್ರ ಎದ್ದ ಹೊರಗೆ ಬಂದಿದ್ದ. ಅವ್ರ ಗೇಟ್ ಇಕ್ಕೊಂಡು ಬಂದು ನಾವು ಕೆಲ್ಸಕ್ಕೆ ಹತ್ತೀವಿ. ಮತ್ತು ಇಲ್ದಿದ್ರೆ ಹಂಗೆ ಏನಾರ ನಾಯಿದು ಎಲ್ಲ ಒಳಗೆ ಬರ್ತಾವು ಅಂಥೇಳಿ ಅಲ್ಲಿವರೆಗೆ ವೇಟ್ ಮಾಡ್ತಿರ್ತೀವಿ. ಅವರು ಹೋದ ತಕ್ಷಣನೇ ನಾವು ಒಳಗಡೆ ಬಂದು ಆ ಕೆಲಸ ಮಾಡಕ್ಕೆ ಕೊಟ್ಟಿವಿ. ಹಂಗನ ನಾವು ಮನೆ ಊರಿಂದ ಬರುವಾಗ ಹಾದ್ಯಾಗ ಇದು ಇತ್ತು ಓಕಳಿ. ಓಕಳಿ ಯಾರೆಲ್ಲ ನೋಡಿರ್ತೀರಿ, ಹಳ್ಳಿಗಳ್ದಾಗ ಆಗ್ತಾವೆ. ಈಗೂ ನಮ್ಮ ಉತ್ತರ ಕರ್ನಾಟಕದಾಗ ಓಕಳಿಗಳು ಆಗ್ತಾವೆ. ಅದ್ರ ವಿಡಿಯೋನು ನಾನು ಇವಾಗ ಶೇರ್ ಮಾಡ್ಕೊಂಡೆ ನಿಮ್ಮ ಜೋಡಿ. ನೋಡ್ರಿ, ಇವೆಲ್ಲ ಬಿಚ್ಚಾನ ಬಿಚ್ಚೇದಿ ಜೋಡ್ಸಕ್ಕೆ ಬರ್ತತಿಲ್ಲ ಅನ್ನತೀನಿ, ದೇಶಿ ಜುಗಾಡ್ ಮಮ್ಮಿ ಅಂತ ಹೇಳತ್ತಿದ್ದ. ಮಾಡಿದ ಫುಲ್ ಹೈಟ್, ಅವ್ರ ಪಪ್ಪನಷ್ಟು ಹೈಟ್ ಆಗಿಬಿಟ್ಟಿತ್ತದ. ಎಲ್ಲಿ ನಿಂತ್ರೂ ವಿಡಿಯೋಗಳು ಕಾಣಿಸ್ಬೇಕು ಆ ಥರ ಎಷ್ಟು ಚಲೋ ಸೆಟ್ ಮಾಡಿಕೊಟ್ಟಿದ್ದ, ಕರೆಕ್ಟಾಗಿ ಮಾಡಿದ್ದ. ಮತ್ತು ಏನೇನು ಹಳಿವದಾವ ಕೊಡು ಸಾಮಾನು ಅಂತ ಹೇಳತ್ತಿದ್ದ. ಒಂದು ಬ್ಯಾಟ್ರಿ ಹತ್ವತ್ತಾಗಿತ್ತು, ಅದೊಂದು ಬ್ಯಾಟ್ರಿನ ರಿಪೇರಿ ಮಾಡಿಕೊಟ್ಟ. ಮತ್ತು ಇದೊಂದು ಅವಂದ ವಿಶುಂದ ಜಾತ್ರೆ ಒಳಗೆ ನಮ್ಮ ಮನ್ಯಾಗ ಕೊಡ್ಸಿದಂಥ ಅದು ಪ್ಲೇನ್ ಇರ್ತೈತಲ್ಲ, ಅದು ಹೆಲಿಕಾಪ್ಟರ್, ಅದು ಹಾರುವ ತೆಗಿತಂತ ಅದನ್ನೊಂದು ರೆಡಿ ಮಾಡಿ ಕೊಟ್ಟ. ಏನೇನು ಅದಾವೆ ಕೊಡು ಮಮ್ಮಿ ಅಂತ ಹೇಳತ್ತಿದ್ದ. ಅವ್ನ ಸೈಕಲ್ ಚೈನ್ ಅದು ಏನೇನು ಬಿಚ್ಚಿತ್ತಲ್ಲ ಆ ಟೂಲ್ಸ್ ಬಾಕ್ಸ್ ತೊಗೊಂಡು ಅದನ್ನೆಲ್ಲ ರಿಪೇರಿ ಮಾಡಿ ಹಾಕಿ ಎಣ್ಣೆ ಇದು ಹಾಕಿ ಅವಂಗೂ ಸರಿ ಮಾಡಿಕೊಟ್ಟ. ಅವಂಗೂ ಸುಟ್ಟಿದಾಗ ಟೈಮ್ ಪಾಸ್ ಆಗ್ತೈತೆ ಅಂತ ಇಂಥವೆಲ್ಲ ಕೆಲಸಗಳು ಹಚ್ತಿದ್ನಿ.
ಇಲ್ಲಿ ಹೋಯ್ ನೋಡಿ, 2 ಸಲ ಕೊಡಕ್ಕೆ ಹೋದಾಗ ಯಾರು ಇದ್ರಿಕಿಲ್ಲ. ಅಕ್ಕಿ ಕೊಡಕ್ಕೆ ಹೋದಾಗ ಯಾರು ಇದ್ರಿಕಿಲ್ಲ. ಒಂದು 26 ಕಿಲೋ ಚೀಲ, ಒಂದು ಅಕ್ಕಿ ಚೀಲ ಬರ್ಸೀನಿ. ಅದನ್ನ ಅಲ್ಲಿ ದಾವಣಗೆರೆ ಅಂಗಡಿಯಾಗ ಕೊಟ್ಟು ಹೋಗಿ ನಾವು ಇಲ್ಲೇ ಒಯ್ದು ಏಳು ಕಾಕ ನಾವು ಹೋಯ್ತು ಅಂತ ಕೊಡ್ತಾರೆ. ಮಾನ್ಯ
ನಿಮ್ಮ ಹೆಸರು ಬರ್ತಾರ ಅಲ್ಲಿ.
ಹಾಂ, ಅದೇ ಅದೇ ಮತ್ತು ನೋಡ್ರಿ
ನೋಡ್ರಿ ಅಂದ್ರೆ ಇರ್ತಾರೆ, ನೋಡ್ಲಿಕ್ಕೆ ಅಂದ್ರೆ ಇವ್ರೇನ್ ದೇವದಾಸಿರ ಅದ್ರ ಅಟ ವಿಡಿಯೋ ಮಾಡ್ಕೊಡುದ್ರ ಇವ್ರೇನ್ ಜೋಗಾಪ್ ಹೋದಾರ ನಡಿ.
ಹಂಗೆ ನಾ ಆನ್ಲೈನ್ದಿಂದ ಒಂದು ಸಾರಿನ ನಾನು ಬುಕ್ ಮಾಡಿದ್ನಿ, ಅದು ಬಂದಿತ್ತು. ನಾವು ಊರಿಗೆ ಹೋದಾಗ ಬಂದಿತ್ತು. ಮತ್ತು ಪಾಪ ನಾವು ಅವ್ರಿಗೆ ಊರಿಗೆ ಹೋಗಿದ್ದೀವಿ ಅಂತ ಹೇಳಿದ್ಮೇಲೆ ನಾವು ಬರೋವರೆಗೂ ವೇಟ್ ಮಾಡಿರಿ ಅಂತ ಹೇಳಿದ್ವಿ. ನಾವು ಬಂದ ಮೇಲೆ ಅವರು ಇದನ್ನು ಕೊಟ್ಟು ಹೋದರು.
ಸಾರಿ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತಾನು ಸಾರಿ ಹೆಂಗೈತಿ ಏನೈತಿ ಅಂಥೇಳಿ. ಚಲೋ ಐತಿ, ನಂಗೆ ಭಾಳ ಇಷ್ಟ ಆಯಿತು. ಹಂಗೆ ಮಧ್ಯಾಹ್ನ ಚಟ್ನಿಗೆ ಅಂಥೇಳಿ ಟಿಫಿನ್ ಕಟ್ಟಾಕ ಕಡ್ಲಿಬೇಳೆ ನೆನೆ ಇಟ್ಟಿದ್ನಿ. ಅದನ್ನು ಒಂದಿಷ್ಟು ಕಡ್ಲಿಬೇಳೆ ನೆನೆ ಇಟ್ಟಿರೋ ಕಡ್ಲಿಬೇಳೆ ನೀರು ಬಸದ ಹಂಗೆ ಇಟ್ಟಿದ್ನಿ. ಅವು ಆರಿದ್ದು, ಆರಿರೋನ ಚಾಟ್ ಮಾಡ್ತಾರೆ, ಕಡ್ಲಿಬೇಳೆದ ಚಾಟ್ ಮಾಡ್ಬೇಕಂಥೇಳಿ ಮಧ್ಯಾಹ್ನ ಮಾಡಾಕತ್ತಿದ್ನಿ. ಮಧ್ಯಾಹ್ನ ಅಂದ್ರೆ 4 ಗಂಟೆ ಅದು ಆಗಿತ್ತು ನಾ ಚಾ ಟೈಮಿಗೆ. ಚಾ ಜೊತೆ ಚಲೋ ಆಗ್ತೈತೆ ಅಂತ ಚಟ್ನಿಗಂತ ನೆನೆ ಇಟ್ಟಿರೋ ಕಡ್ಲಿಬೇಳೆ ಒಂದು ಸ್ವಲ್ಪ ಉಳಿದಿದ್ದು, ಅದು ನಂಗೆ ಭಾಳ ಇಷ್ಟ. ಕಡ್ಲಿಬೇಳೆ ಎಣ್ಣೆ ಒಳಗೆ ಹುರಿದಿರ್ತಾರಲ್ಲ, ಉಪ್ಪು ಖಾರ ಹಚ್ಚಿರ್ತಾರಲ್ಲ, ಅದು ಸೇವ್ ಒಳಗದು ಹಾಕಿ ಕೊಟ್ಟಿದ್ರಂದ್ರೆ ನಾ ಅವನ್ನಷ್ಟ ಆರಿಸ್ಕೊಂಡು ಆರಿಸ್ಕೊಂಡು ತಿಂತೇನೆ. ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗ್ತೈತಿ. ನಮ್ಮ ಮನೆಯವ್ರಿಗೆ ಇವ ಸೇವ್ ಒಳಗದು ಬಂದಾಗ ಅವ್ರು ತೆಗ್ದು ತೆಗ್ದಿಡ್ತಾರೆ, ನಾವು ಆರಿಸ್ಕೊಂಡು ಆರಿಸ್ಕೊಂಡು ತಿಂತೇನೆ ಹುಡುಕೊಂಡ. ಮತ್ತು ಓಂಕಾರ್ಗೆ ಖಾರ ಬೂಂದಿ ಇಷ್ಟ ಆಗ್ತೈತಿ ಸೇವ್ ಒಳಗೆ, ಅವನ್ನ ಅವ ಆರಿಸ್ಕೊಂಡು ಆರಿಸ್ಕೊಂಡು ತಿಂತಾನೆ. ವಿಶುಗೆ ಒಂದು ಟೈಪ್ ಆಗ್ತಾವ, ಗೊಂಜಾಳದು ಸ್ವೀಟ್ ಇರ್ತಾವಲ್ಲ ಅದ್ರೊಳಗೆ ಹಾಕಿರ್ತಾರೆ ತಿಳುವನು, ಅಂಥವು ಅವ ಆರಿಸ್ಕೊಂಡು ತಿಂತಾನೆ. ಹಂಗೆ ಇದು ಎಲ್ಲರಿಗೂ ಇಷ್ಟ ಆಯಿತು. ಮತ್ತು ನೆಕ್ಸ್ಟ್ ಟೈಮ್ ಮಾಡ್ತೇನಪ್ಪ ಅಂತೇಳಿ ಚಾಕ್ ಇಟ್ಟಿದ್ನಿ, ಚಾ ಮಾಡಾಕೆ ಇಟ್ಟಿದ್ನಿ. ಕಡೆ ಚಾ ಆಗಾಗ್ತಿತ್ತು. ಚಾ ಜೋಡಿ ಸಾಯಂಕಾಲ ಒಂದು ಸ್ವಲ್ಪ ಏನಾದರೂ ಚಾಟ್ ಇದ್ರೆ ಚಲೋ ಆಗ್ತೈತೆ ಅಂತೇಳಿ ಮಾಡಿರ್ತಾನೆ. ಅಷ್ಟೇ ಚಟ್ನಿ ಮಾಡಿ ಒಂದು ಸ್ವಲ್ಪ ಒಂದು ಸಣ್ಣ ಬಟ್ಟಲಿ ಒಂದು ಬಟ್ಲು ಅಷ್ಟ ಉಳ್ದಿದ್ವು ಅವ. ಅವರು ಚಲೋ ಆಗೈತಿ ಇದು, ಇಷ್ಟ ಆಯಿತು ಮಮ್ಮಿ, ಇನ್ನೊಮ್ಮೆ ಜಾಸ್ತಿ ಮಾಡತ್ತೆ ಹೇಳತ್ತಿದ್ರು. ಆದ್ರೆ ಇದು ಪಿತ್ತ ಜಾಸ್ತಿ ಆಗ್ತೈತಿ, ಕಡ್ಲಿ ಬ್ಯಾಳೆ ಅದ್ರೊಳಗೆ ಖಾರ ಅದು ಹಾಕಿರೋದನ್ನ ಅದು ತಿಂದಿದ್ದ ಮೇಲೆ ಜಾಸ್ತಿ ಹುಳ್ಸುಡೋದು, ಎದೆ ಉರಿದು ಅದು ಆಗ್ತೈತಿ ಅಂತೇಳಿ ನಾ ಜಾಸ್ತಿ ಮಾಡಂಗಿಲ್ಲ ಅದನ್ನ. ಹಂಗೆ ಒಂದು ಸ್ವಲ್ಪ ಊರಿಂದ ತಂದಿರುವಂಥ ಡಿಸ್ಕೋ ಪಾಪಡಿನ ಎಣ್ಣೆ ಒಳಗೆ ಕರಿಯಾಕತ್ತಿದ್ನಿ. ಈಗ ಮಳೆಗಾಲ ಐತಿ, ಮಳೆಗಾಲದಾಗನ ಅವನ್ನ ಯೂಸ್ ಮಾಡ್ಕೋಬೇಕು, ತಿನ್ನಬೇಕು ಅಂಥೇಳಿ. ನಿಜವಾಗ್ಲೂ ಭಾಳನ ಟೇಸ್ಟಿ ಆಗ್ಯದಾವ ಇವು, ಭಾಳ ಇಷ್ಟ ಅದು. ನಮ್ಮ ಮನೆಯವ್ರು ಅನ್ನಕತ್ತಿದ್ರ ಇನ್ನೊಮ್ಮೆ ಊರ ಕಡೆ ಹೋದ್ರದು ಇವನ್ ಜಾಸ್ತಿನ ತೊಗೊಂಬರ್ಬೇಕು ನೋಡು ಅಂತ ಅನ್ನಕತ್ತಿದ್ರು. ಈ ಕಲರ್ ಕಲರು ಇದ್ದು ಅಂತ ಒಂದೇ ಕಲರ್ ತೊಗೊಂಬಂದಿದ್ರು ನಮ್ಮವ್ವಾರ, ನಮ್ಮ ತಂಗಿ ಒಂದು ದಿವಸ ನಮ್ಗೊಂದು ದಿವಸ ಅಂಥೇಳಿ. ಇವನ್ನ ಕರದ ಚಾ ಜೋಡಿ ತಿನ್ನಾಕ್ತೀನಿ. ನಾವು ಊರ ಕಡೆ ಎಲ್ಲ ಹೋದೀವಂದ್ರೆ ಜಾಸ್ತಿನ ನಾವು ಇಬ್ರಿಗೂ ಈ ಥರ ಏನಾರ ಸಿಗ್ತಾವಲ್ಲ, ನಮ್ಮ ಯಜಮಾನ್ರಿಗೂ ಇಷ್ಟ ಆಗ್ತೈತಿ. ಅವ್ರು ನಾನು ಇಷ್ಟಪಡೋದು ಅವ್ರು ಬೇಡನೂ ಅನ್ನಂಗಿಲ್ಲ. ಎಷ್ಟು ಬೇಕಾದಷ್ಟು ತೊಗೊಂಡು ಬಾಕ್ಸ್ ಗಂಟ್ಲೆ ಜಮ್ಮುದಾಗೋದು ತೊಗೊಂಡು ಹೋಗ್ತಿದ್ದೀವಿ. ಮತ್ತು ತರಿಸುತ್ತಿದ್ದೀವಿ ನಾವು ರಜಕ್ಕೆ ಕಟ್ ಮಾಡಿ ಬರೋರ ಹತ್ರ ಎಲ್ಲ ಬಾಕ್ಸ ಹೀಗೆಲ್ಲ. ಹಂಗೆ ಏನೇನು ಇಷ್ಟ ಕೊಡ್ಬೇಳೆ ಅವು ಖಾರದ್ದು. ಈಗ ನಾನು ಮೊನ್ನೆ ಒಂದು ಕೆಲಸದ ಸಲುವಾಗಿ ಒಂದು ಊರಿಗೆ ಹೋಗಿದ್ದೀವಿ. ಆವಾಗ ಇವು ಅವ್ದು ತೊಗೊನು ಇದು ತೊಗೊನು ಅಂತ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡು ಹೋಗಿದ್ನಿ. ಬರೋ ಮುಂದೆ ಮರ್ತ ಬಿಟ್ನಿ. ನೆಕ್ಸ್ಟ್ ಟೈಮ್ ಹೋಗತ್ತಿರ್ತೀವಿ ಪದೇ ಪದೇ, ಬ್ಯಾಂಕ್ ಕೆಲಸ ಅದು ಇದು ಅಂತ ನಮ್ಮದು ಇದ್ದೇ ಇರ್ತೈತಿ. ಆವಾಗ ಹೋದಾಗ ಮತ್ತೆ ತೊಗೊಂಬರೋನು ಬಿಡು ಅಂತ ನೆನಪು ಮಾಡ್ಬೇಕಷ್ಟ ನಮ್ಮ ಯಜಮಾನ್ರಿಗೆ. ನೆನಪು ಮಾಡಿರ ಸೀದಾ ಡೈರೆಕ್ಟಾಗಿ ಅಲ್ಲೇ ಕರ್ಕೊಂಡು ಹೋಗಿ ತೊಗೊಂಬರ್ತಾರೆ. ಮತ್ತು ಚಹಾ ಮತ್ತು ನಾವು ಕುಡ್ದೀವಿ, ಇವೆಲ್ಲ ಮಾಡಿಟ್ಟಿದ್ನಿ. ಹಂಗೆ ಸಾಯಂಕಾಲ ನಾವು ಮಾಲಿಗೆ ಡಿಮಾರ್ಟಿಗೆ ಹೋಗಿದ್ದೀವಿ. ಓಂಕಾರ್ಗೆ ಏನಾರ ಸಾಮಾನು ಅವಂಗೆ ಡ್ರೆಸ್ ಅದು ಇದು ಏನೋ ತೊಗೋತಿರ್ತಾನೆ, ಮತ್ತು ವಾಪಸ್ ಹಾಸ್ಟೆಲ್ಗೆ ಹೋಗ್ಬೇಕಾರೆ ಅದಕ್ಕೆ ಅವ್ನು ಕರ್ಕೊಂಡ ಹೋಗಿದ್ದೀವಿ. ಒಂದು ಸ್ವಲ್ಪ ಹೋಗೋಕ್ಕಿಂತ ಮೊದ್ಲನ ದಾವಣಗೆರೆ ಬೆಣ್ಣೆ ದೋಸೆ ಅದನ್ನು ಇವಾಗ ಮಾಡ್ಯಾರ. ಅಲ್ಲಿ ಸ್ವಲ್ಪ ನೋಡೋಣ ಅಂಥೇಳಿ ಅವ್ನ ಫ್ರೆಂಡ್ ಸಿಕ್ಕಿದ್ದ, ಅವ್ನ ಕ್ಲಾಸ್ಮೇಟ, ಹಳೇದು ಹಿಂದಿನ ಸಾಲಿ ಒಳಗಿನವ. ಅಲ್ಲಿ ಟ್ಯೂಷನ್ಗೆ ಹೋಗಿ ಬರಾಕ್ತಿದ್ದತ್ತ, ಅವನ ಜೊತೆ ಅವ್ನು ಮಾತಾಡತ್ತಿದ್ದ. ಗಾಡಿ ಪಾರ್ಕ್ ಮಾಡಿ ಬರಕ್ಕೆ ಹೋಗಿದ್ರು ನಮ್ಮ ಮನೆಯವ್ರು. ಅಲ್ಲೇ ಒಂದು ಸ್ವಲ್ಪ ದಾವಣಗೆರೆ ಬೆಣ್ಣೆ ದೋಸೆ ತಿನ್ಕೊಂಡು ಮಾಲಿಗೆ ಹೋಗಿ ಎಲ್ಲನೂ ಸಾಮಾನು ತೊಗೊಂಬರ್ಬೇಕು ಅಂಥೇಳಿ ಪ್ಲ್ಯಾನ್ ಇತ್ತು. ಮತ್ತು ನಮ್ಮೂ ಸಾಮಾನು ಇನ್ನೂ ಖಾಲಿ ಆಗಿರಲಿಲ್ಲ ಎಲ್ಲನೂ. ಮತ್ತೊಮ್ಮೆ ಮತ್ತೊಮ್ಮೆ ಭಾಳ ರಶ್ ಇರ್ತೈತಿ, ಈಗ ಹೋದ್ಬಿಡುನು ಅಂದ್ರೆ ನಮ್ಮ ಮನೆಯವ್ರು. ಅದಕ್ಕೆ ನಮ್ಮದು ಎಲ್ಲ ಒಮ್ಮೆ ಸಂತಿನ ಮಾಡ್ಕೊಂಬಿಟ್ನಿ ಎಲ್ಲನೂ, ಏನೇನು ಬೇಕಾಗ್ತೈತಲ್ಲ ಅದನ್ನೆಲ್ಲನೂ. ಮತ್ತು ಅವ್ನಿಗೂ ಒಂದಷ್ಟು ಅದು ಸೋಪಾಸ್, ಅದು ಪರ್ಫ್ಯೂಮ ಅಂತ ಇದೆಲ್ಲ ಇದಿರ್ತೈತಲ್ಲ ಹಾಸ್ಟೆಲ್ ಹುಡುಗರಿಗೆ, ಅದೇನು ಬೇಕು ಅದೆಲ್ಲ ತೊಗೊಂಡ. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ವಿಡಿಯೋಗಳು ಇಷ್ಟ ಆಗಾಕತ್ತಿದ್ದು ಅಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಭಾಷೆ, ನಮ್ಮ ಜೀವನ ಶೈಲಿನ ನಾನು ಮತ್ತು ನಿಮಗೇನಾದರೂ ಇಷ್ಟ ಆಗಾಕತ್ತಿತ್ತಂದ್ರೆ ಹೇಳ್ರಿ. ವಿಶು ನಾನು ದಾವಣಗೆರೆ ಬೆಣ್ಣೆ ದೋಸೆನ ತೊಗೊಂಡಿದ್ನಿ. ನಾನು ಅಷ್ಟೊಂದು ತೊಗೋತಿರ್ಲಿಲ್ಲ, ಇದು ತೊಗೊಂಡಿದ್ದು ಫಸ್ಟ್ ಟೈಮ ಚಲೋ ಅನ್ಸಿತ್ತು ನನಗೆ. ಡಿಮಾರ್ಟ್ ಬಾಜುನ ಆಗೈತಿ ಇದು. ಇವಾಗ ಈಗ ಆಗೈತಿ, ಮೊದಲೆಲ್ಲ ಇರಲಿಲ್ಲ. ಅದನ್ನು ಸ್ವಲ್ಪ ಸಾಯಂಕಾಲ, ಆ ಸಾಯಂಕಾಲ ಅಂದರೂ 8-9 ಆಗಿತ್ತು ಅಲ್ಲಿ ಹೋಗಿ ಕುಡಿದ್ರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. Thank you for watching.